SIDLAGHATTA ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಜನಸಾಮಾನ್ಯರ ಅನುಕೂಲಕ್ಕಾಗಿ, ದೀನದಲಿತರ ಏಳಿಗೆಗಾಗಿ, ರೈತಾಪಿ ಸಮುದಾಯ ಅಭಿವೃದ್ಧಿಗಾಗಿ ಸರ್ಕಾರ ಅನೇಕ ಸೌಲಭ್ಯಗಳನ್ನು ಒದಗಿಸಿದ್ದು, ಸಾಕಷ್ಟು ಜನರು ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳಿಂದ ಯಾರೂ ವಂಚಿತರಾಗಬಾರದೆಂಬ ಉದ್ದೇಶದಿಂದ ಹಾಗೂ ಸ್ವಾಭಿಮಾನಿ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಳಲು ಮುಂದಿನ ತಿಂಗಳಿಂದ ನಮ್ಮ ಲೋಕಿ ಪೌಂಡೇಶನ್, ರೈತ ಸಂಘಗಳ ಒಕ್ಕೂಟ ಹಾಗೂ ಪಬ್ಲಿಕ್ ಸರ್ವಿಸ್ ಸೆಂಟರ್ ಸಂಸ್ಥೆಯ ಸಹಯೋಗದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮದಲ್ಲಿ ಸಂಚರಿಸಿ ಸರ್ಕಾರದಿಂದ ಸಿಗುವಂತಹ ಆಯುಷ್ಮಾನ್ ಭಾರತ್, ಇ ಶ್ರಮ್ ಕಾರ್ಡ್ ಹಾಗೂ ಪೆನ್ಷನ್ ಕಾರ್ಡ್ಗಳನ್ನು ಜನತೆಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದು ಲೋಕಿ ಪೌಂಡೇಶನ್ ಮ್ಯಾನೇಜಿಂಗ್ ಟ್ರಸ್ಟಿ ಸಿವಿ ಲೋಕೇಶ್ ಗೌಡ ಅವರು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ನಮಸ್ಕಾರ, ನಾನು ಸಿ.ವಿ. ಲೋಕೇಶ್ ಗೌಡ ಅಂತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ರೈತಾಪಿ ವರ್ಗದ ಜನಗಳಿಗೆ, ಕೂಲಿ ಕಾರ್ಮಿಕರಿಗೆ, ಒಟ್ಟಾರೆ ದೀನದಲಿತರ ಒಂದು ಏಳಿಗೆಗೋಸ್ಕರ ಸ್ವಾಭಿಮಾನಿ ಸ್ವಾವಲಂಬಿ ಬದುಕನ್ನು ನಡೆಸುವ ಹಿನ್ನೆಲೆಯಲ್ಲಿ ಮುಂದಿನ ತಿಂಗಳಿಂದ ನಮ್ಮ ಲೋಕಿ ಫೌಂಡೇಶನ್ನಿಂದ ಮತ್ತು ರೈತ ಸಂಘಗಳ ಒಕ್ಕೂಟದ ವತಿಯಿಂದ ಬೆಂಗಳೂರಿನಲ್ಲಿ ನನ್ನ ಸಾಫ್ಟ್ವೇರ್ ಸ್ನೇಹಿತರು ಗಿರೀಶ್ ಅವರು ಪಬ್ಲಿಕ್ ಸರ್ವಿಸ್ ಸೆಂಟರ್ ಅಂತ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅದರ ಸಹಯೋಗದೊಂದಿಗೆ ಕ್ಷೇತ್ರಾದ್ಯಂತ ಪ್ರತಿ ಪಂಚಾಯತಿಗೂ ಭೇಟಿ ನೀಡಿ ಆಯುಷ್ಮಾನ್ ಕಾರ್ಡನ್ನು, ಇ ಶ್ರಮ್ ಕಾರ್ಡು ಮತ್ತು ಪೆನ್ಷನ್ ಕಾರ್ಡು ಈ ಮೂರನ್ನು ಜನಗಳಿಗೆ, ಜನಸಾಮಾನ್ಯರಿಗೆ, ದೀನದಲಿತರಿಗೆ, ಕೂಲಿ ಕಾರ್ಮಿಕರಿಗೆ, ರೈತಾಪಿ ವರ್ಗಗಳಿಗೆ ಸೇರಿಸುವಂಥ, ಕೊಡಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಜನಸಾಮಾನ್ಯರು, ರೈತಾಪಿ ವರ್ಗದವರು ಭಾಳಷ್ಟು ಹಾಸ್ಪಿಟ್ಲಿಗೆ ಸೇರಿದಾಗ ಭಾಳಷ್ಟು ಕಷ್ಟಪಡ್ತಾರೆ. ದುಡ್ಡು ಉಳಿಸೋದಕ್ಕೆ, ಒಂದು ಹಾಸ್ಪಿಟ್ಲ್ ಬಿಲ್ ಕಟ್ಟೋದಕ್ಕೆ ಭಾಳ ಸಮಸ್ಯೆ ಆಗ್ತದೆ. ಆಗ ಬೇರೆ ಸಾಲ ಮಾಡಬೇಕು, ಮನೇಲಿರೋ ಒಡವೆನ ಅಡ ಇಡಬೇಕು, ಹೆಂಡ್ತಿನ ಮಾಂಗಲ್ಯ ಸರನ್ನು ಅಡ ಇಟ್ಟು, ಓಲೆ ಅಡ ಇಟ್ಟು ಹಾಸ್ಪಿಟ್ಲ್ ಬಿಲ್ ಕಟ್ಟುವಂಥ ಮಂದಿ ಭಾಳಷ್ಟು ಜನ ರೈತಾಪಿ ಮತ್ತು ಕೂಲಿ ಕಾರ್ಮಿಕರಲ್ಲಿ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು 5 ಲಕ್ಷದವರೆಗೂ ಈ ಕಾರ್ಡ್ ಇದ್ದರೆ 5 ಲಕ್ಷದವರೆಗೂ ಅಂಥ ಕುಟುಂಬಗಳಿಗೆ ಅನುಕೂಲ ಆಗ್ತದೆ. ಅದೇ ರೀತಿ ಇ ಶ್ರಮ್ ಕಾರ್ಡು ಇವತ್ತು it is a platform, it is a passport for all other services ಅಂತಾರೆ. ಸರ್ಕಾರದ ಯಾವುದೇ ಸವಲತ್ತುಗಳನ್ನು ತಾವು ಪಡಿಬೇಕಾದ್ರೆ ಈ ಶ್ರಮ್ ಕಾರ್ಡ್ ಬೇಕು ಅಂತ ಈಗೊಂದು ಪದ್ಧತಿ ಇದೆ. ಅದರ ಮುಖಾಂತರ ಈ ಕಟ್ಟಡ ಕಾರ್ಮಿಕರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ರೈತಾಪಿ ವರ್ಗದಲ್ಲಿರೋರು, ಬಡಗಿ ಕೆಲಸದವ್ರು ಇರ್ಬೋದು, ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ರೇಷ್ಮೆ ಒಂದು ಕೆಲಸದಲ್ಲಿ, ರೇಷ್ಮೆ ಕೆಲಸಗಳಲ್ಲಿರ್ಬೋದು, ಅದು ಟ್ವಿಸ್ಟಿಂಗ್ ಇರ್ಬೋದು, ರೀಲಿಂಗ್ ಇರ್ಬೋದು, ಇಂತಹ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವ ಜನಗಳಿಗೆ ಬಹಳಷ್ಟು ಸರ್ಕಾರದ ಸವಲತ್ತುಗಳು ಬರ್ತಾ ಇದ್ದಾವೆ. ಆ ಥರ ಜನತೆಗೆ ಈ ಥರ ಒಂದು ಈ ಶ್ರಮ್ ಕಾರ್ಡ್ ಕೊಡಿಸುವಂಥ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಮಾಡಲಾಗುತ್ತೆ. ಅದೇ ರೀತಿ ಇವತ್ತು ಸಾಮಾನ್ಯ ವರ್ಗದವರು ಎಲ್ಲರೂ ಮುಂಚೆ ಗೌರ್ಮೆಂಟ್ ಜಾಬ್ಗೆ ಬಹಳ ಆಸೆ ಪಡ್ತಾ ಇದ್ರು. ಗೌರ್ಮೆಂಟ್ ಜಾಬಲ್ಲಿ ಒಳ್ಳೆ ಕೈ ತುಂಬ ಸಂಬಳ ಬರ್ತದೆ. ಕೈ ತುಂಬ ಸಂಬಳ ಬರ್ದಿದ್ರು ತಿಂಗಳ ತಿಂಗಳಿಗೆ ಸಂಬಳ ಬರ್ತದೆ. 60 ವರ್ಷ ಆದಮೇಲೆ ರಿಟೈರ್ಡ್ ಲೈಫು ಒಂದು ಭಾಳ ಚೆನ್ನಾಗಿ ನಡೆಸ್ಬೋದು, ಸುಖವಾಗಿ ಜೀವನ ನಡೆಸ್ಬೋದು ಅನ್ನೋ ಉದ್ದೇಶದಿಂದ ಸರ್ಕಾರಿ ನೌಕರರಿಗೆ ಮಾತ್ರ ಈ ಒಂದು ಸ್ಕೀಮು ಅಪ್ಲೈ ಆಗ್ತದೆ. ಆದರೆ ಸಾಮಾನ್ಯ ಜನರು, ಕೂಲಿ ಕಾರ್ಮಿಕರು, ರೈತಾಪಿ ವರ್ಗದವರು ಬಹಳಷ್ಟು ಜನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ 60ರ ನಂತರ ಏನು ಅನ್ನುವಂಥ ಒಂದು ಸಮಸ್ಯೆ ಈ ಮಧ್ಯದಲ್ಲಿ ಕಾಡ್ತಾ ಇರ್ಬೋದು. ಆ ಒಂದು ಸಮಸ್ಯೆಗಳಿಂದ ನೀವು ಒಂದು ಮುಕ್ತಿ ಪಡಿಬೇಕು ಅಂದರೆ ಈ ಒಂದು ಪೆನ್ಷನ್ ಕಾರ್ಡ್ಗೆ ಅವರು 18ರಿಂದ 40 ಏಜಲ್ಲಿರೋರು 55 ರೂಪಾಯಿಂದ 250 ರೂಪಾಯಿವರೆಗೂ ಅವರು 60 ವರ್ಷದವರೆಗೂ ಕಟ್ಟಿದ್ರೆ, ಆಮೇಲೆ 60 ವರ್ಷ ಕಳೆದ ಮೇಲೆ ಒಬ್ಬರಿಗೆ, ಕುಟುಂಬದ ಒಬ್ಬರಿಗೆ, ಹೆಂಡತಿಗಾಗ್ಬೋದು, ಗಂಡ ಆಗ್ಬೋದು, ಇಬ್ಬರಿಗಾಗ್ಬೋದು, ಯಾರ್ಯಾರು ಈ ಯೋಜನೆಯಲ್ಲಿ ಪೆನ್ಷನ್ ಕಾರ್ಡ್ ಇರುತ್ತೋ ಅವರಿಗೆ 3,000 ರೂಪಾಯಿ ಸರ್ಕಾರದಿಂದ ಕೊಡಿಸ್ತಾರೆ. ಆ ನಂತರದ ಜೀವನ, ನಿವೃತ್ತಿಯ ಜೀವನ, ನಮ್ಮ ಕೈ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ದಿನಗಳು ಸುಖಕರವಾಗಿ ಒಬ್ಬರಿಗೆ 3,000, ಈ ಗಂಡಗೆ 3,000, ಹೆಂಡತಿಗೆ 3,000 ಬರ್ತದೆ ಅಂದರೆ 6,000 ರೂಪಾಯಿ ಸ್ವಂತ ಮನೆ ಇರ್ತದೆ ಕೆಲವರಿಗೆ, ಅವರು ಸುಖವಾಗಿ ಜೀವನ ಮಾಡ್ಬೋದು. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಗಳನ್ನು ನಾನು ಮುಂಚೆ ಹೇಳಿದ ಹಾಗೆ ಪಬ್ಲಿಕ್ ಸರ್ವಿಸ್ ಸೆಂಟರ್ನ ಮುಖ್ಯಸ್ಥರಾದ ಗಿರೀಶ್ ಅವರ ಸಹಯೋಗದೊಂದಿಗೆ ನನ್ನ ಲೋಕಿ ಫೌಂಡೇಶನ್ ವತಿಯಿಂದ ಮತ್ತು ರೈತ ಸಂಘಗಳ ಒಕ್ಕೂಟದ ವತಿಯಿಂದ ಪ್ರತಿ ಗ್ರಾಮ ಪಂಚಾಯಿತಿಯ ಹೆಡ್ ಕ್ವಾರ್ಟರ್ಗಳಿಗೆ ಹೋಗಿ ಅಲ್ಲಿ ಆ ಅಡಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿಯ ಒಂದು ಹಳ್ಳಿಗಳಿಗೆ ಈ ಸೌಲಭ್ಯಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ.